ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಕಾಪಾಡಲು ಪ್ರಯತ್ನಿಸಿದ ಜಟಾಯು ಪಕ್ಷಿಯ ಕತೆ ಏನು? ತನ್ನ ಪ್ರಾಣದ ಹಂಗು ತೊರೆದ ಜಟಾಯು ಹೋರಾಡಿದ್ದು ಏಕೆ? ramayana ಒಂದು ಮಹಾಕಾವ್ಯ. ಇದರಲ್ಲಿನ ಒಂದೊಂದು ಕತೆಗಳು ಸಹ ಒಂದೊಂದು ಸಂದೇಶವನ್ನ ಸಾರುತ್ತದೆ. ಈ ramayana ದಲ್ಲಿ ಬರುವ ಪಾತ್ರಗಳು ಸಹ ಒಂದೊಂದು ಕತೆಯನ್ನ ಹೊಂದಿದೆ. ಹಾಗೆಯೇ ಎಲ್ಲವೂ ಒಂದು ಉದ್ದೇಶವನ್ನು ಸಹ ಹೊಂದಿದೆ ಎನ್ನಬಹುದು. ramayana ದಲ್ಲಿ ಹೇಳಲು ಹೋದರೆ ಬಹಳಷ್ಟು ಕತೆಗಳಿಗೆ. ಅದರಲ್ಲಿ ಒಂದು ಜಟಾಯು ಪಕ್ಷಿಯ ಹೋರಾಟದ ಕತೆ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಕಾಪಾಡಲು ಪ್ರಯತ್ನಿಸಿದ ಜಟಾಯು ಪಕ್ಷಿಯ ಕತೆ ಏನು? ತನ್ನ ಪ್ರಾಣದ ಹಂಗು ತೊರೆದ ಜಟಾಯು ಹೋರಾಡಿದ್ದು ಏಕೆ? ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ರಾವಣ ಭಿಕ್ಷುಕ ಖುಷಿಯ ವೇಷದಲ್ಲಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವಾಗ ಸೀತೆ ಕಾಪಾಡುವಂತೆ ಎಲ್ಲರನ್ನೂ ಬೇಡಿಕೊಳ್ಳುತ್ತಿರುತ್ತಾಳೆ. ಆಕಾಶದಲ್ಲಿ ಹೋಗುತ್ತಿದ್ದರೂ ಸಹ ಕೆಳಗೆ ಯಾರಾದರೂ ಸಹಾಯಕ್ಕೆ ಬರಬಹುದು ಎನ್ನುವ ನಿರೀಕ್ಷೆಯನ್ನ ಕೂಗುತ್ತಿರುತ್ತಾಳೆ. ಈ ಸಮಯದಲ್ಲಿ ಒಂದು ಪರ್ವತದ ಬಳಿ ಕುಳಿತಿದ್ದ ಜಟಾಯು ಪಕ್ಷಿಗೆ ಹೆಣ್ಣಿನ ಆಕ್ರಂದನ ಕೇಳಿಸುತ್ತದೆ. ಮೊದಲು ಯಾರು ಎನ್ನುವುದು ಸರಿಯಾಗಿ ಗೊತ್ತಾಗುವುದಿಲ್ಲ, ಸ್ವಲ್ಪ ಹೊತ್ತು ಸುಮ್ಮನಾಗುತ್ತದೆ. ನಂತರ ಹೆಣ್ಣೊಬ್ಬಳನ್ನು ಯಾರೋ ಪೀಡಿಸುತ್ತಿದ್ದಾರೆ ಎಂದು ಜಟಾಯು ಸುಮ್ಮನಿರುತ್ತದೆ. ಆದರೆ ಯಾವಾಗ ಸೀತೆ ರಾಮ ಲಕ್ಷ್ಮಣರ ಹೆಸರನ್ನು ಕೂಗುತ್ತಾಳೋ ಆಗ ಜಟಾಯು ಎದ್ದು ಆಕಾಶದ ಕಡೆ ನೋಡುತ್ತದೆ. ಜಟಾಯುಗೆ ಆಕಾಶದಲ್ಲಿ ಸ್ವಲ್ಪ ದೂರದಲ್ಲಿ ರಥದ ರೀತಿಯ ವಿಮಾನವೊಂದು ಹಾರತ್ತಾ ತನ್ನ ಕಡೆ ಬರುತ್ತಿರುವುದು ಕಾಣುತ್ತದೆ. ಅದರಲ್ಲಿ ಆಭರಣ ಧರಿಸಿರುವ ಸೀತೆಯನ್ನು ರಾವಣ ಬಲಾತ್ಕಾರದಿಂದ ಎಳೆದೊಯ್ಯುತ್ತಿರುವುದು ಕಾಣುತ್ತದೆ. ಆ ವಿಮಾನ ಹತ್ತಿರ ಬಂದಾಗ ಜಟಾಯುಗೆ ಸೀತೆಯ ಗುರುತು ಸಿಗುತ್ತದೆ. ಸೀತೆ ಸಹ ಜಟಾಯುವನ್ನು ನೋಡಿ ತನ್ನನ್ನ ಕಾಪಾಡುವಂತೆ ಬೇಡಿಕೊಳ್ಳುತ್ತಾಳೆ. ಅಲ್ಲದೆ ರಾಮ ಹಾಗೂ ಲಕ್ಷ್ಮಣರಿಗೆ ತನ್ನ ಅಪಹರಣದ ಬಗ್ಗೆ ಸಹ ತಿಳಿಸುವಂತೆ ಹೇಳುತ್ತಾಳೆ. ಸೀತೆಯ ಈ ಕಷ್ಟವನ್ನು ಅರ್ಥ ಮಾಡಿಕೊಂಡ ಜಟಾಯು ಮೊದಲು ರಾಕ್ಷಸ ರಾವಣ ಬಳಿ ಬೇಡಿಕೊಳ್ಳುತ್ತದೆ. ದಯವಿಟ್ಟು ಸೀತೆಯನ್ನು ಬಿಟ್ಟು ಬಿಡು. ರಾಮ ಲಕ್ಷ್ಮಣರಿಗೆ ತಿಳಿದರೆ ಪರಿಣಾಮ ಬೇರೆಯಾಗುತ್ತದೆ. ನೀನು ಮಾಡುತ್ತಿರುವುದು ದೊಡ್ಡ ತಪ್ಪು ಎಂದು ಮನವೊಲಿಸಲು ಪ್ರಯತ್ನ ಮಾಡುತ್ತದೆ. ಆದರೆ ರಾವಣ ಮಾತ್ರ ಜಟಾಯುವಿನ ಮಾತನ್ನ ಕೇಳುವುದಿಲ್ಲ. ಯಾವಾಗ ರಾವಣ ಜಟಾಯುವಿನ ಮಾತನ್ನ ಕೇಳುವುದಿಲ್ಲವೋ ಆಗ ಅದಕ್ಕೆ ಕೋಪ ಬರುತ್ತದೆ. ರಾವಣ ದಾರಿಗೆ ಅಡ್ಡ ಬಂದು, ನಾನು ನಿನಗೆ ಹೋಗಲು ಬಿಡುವುದಿಲ್ಲ, ಸೀತೆಯನ್ನು ಇಲ್ಲಿಯೇ ಬಿಟ್ಟು ಬಿಡು ಅಥವಾ ನನ್ನನ್ನು ಎದುರಿಸು ಎಂದು ಸೆಡ್ಡು ಹೊಡೆಯುತ್ತದೆ. ರಾವಣ ಸಹ ಜಟಾಯು ವಿರುದ್ಧ ಯುದ್ಧ ಮಾಡಲು ಆರಂಭಿಸುತ್ತಾನೆ. ಮೊದಲು ತನ್ನ ಬಾಣಗಳ ಮೂಲಕ ಜಟಾಯುವಿನ ಮೇಲೆ ಪ್ರಹಾರ ನಡೆಸುತ್ತಾನೆ. ಆದರೆ ಜಟಾಯುವಿಗೆ ತುಂಬಾ ರೆಕ್ಕೆಗಳಿರುತ್ತದೆ. ಹಾಗಾಗಿ ಯಾವುದೇ ಬಾಣಗಳು ಸಹ ಅದಕ್ಕೆ ತಾಗುವುದಿಲ್ಲ. ಆದರೆ ಜಟಾಯುವಿಗೆ ಬಹಳ ವಯಸ್ಸಾಗಿತ್ತು. ಜಟಾಯುವಿಗೆ ಜಾಸ್ತಿ ಶಕ್ತಿ ಇರಲಿಲ್ಲ, ವಯೋಸಹಜವಾಗಿ ಶಕ್ತಿ ಕಡಿಮೆಯಾಗಿತ್ತು. ಆದರೂ ಸೀತೆಯನ್ನು ಕಾಪಾಡಬೇಕು ಎಂದು ಕಷ್ಟಪಟ್ಟು ಹೋರಾಟ ನಡೆಸಿತು.
ಕೆಲ ಸಮಯ jatayu ಹಾಗೂ ರಾವಣನ ಮಧ್ಯೆ ಯುದ್ಧ ಆಗುತ್ತದೆ. ಆಕಾಶದಲ್ಲಿ ಯುದ್ಧ ಮಾಡುತ್ತಿದ್ದ jatayu ಹಾಗೂ ರಾವಣ ನೆಲದ ಮೇಲೆ ಯುದ್ಧ ಮಾಡಲು ಆರಂಭಿಸುತ್ತಾರೆ. ಆದರೆ ಜಟಾಯುವಿಗೆ ಯುದ್ಧ ಮಾಡಲು ಕಷ್ಟವಾಗುತ್ತಿರುತ್ತದೆ. ಈ ಸಮಯದಲ್ಲಿ ರಾವಣ ಖಡ್ಗದಿಂದ ಜಟಾಯುವಿನ ರೆಕ್ಕೆಗಳನ್ನು ಕತ್ತರಿಸುತ್ತಾನೆ. ಇದರಿಂದ jatayu ಕುಸಿದು ಬೀಳುತ್ತದೆ. ರಾವಣ jatayu ಸತ್ತು ಹೋಯಿತು ಎಂದು ನಿರ್ಧರಿಸಿ ತಾನು ಗೆದ್ದೆ ಎಂಬ ಸಂತೋಷದಲ್ಲಿ ಅಲ್ಲಿಂದ ಹೊರಡುತ್ತಾನೆ. ರಾವಣನ ಖಡ್ಗದ ಹೊಡೆತಕ್ಕೆ ಜಟಾಯುವಿಗೆ ಬಹಳ ಗಾಯವಾಗುತ್ತದೆ. ಆದರೆ ಜಟಾಯುವಿನ ಪ್ರಾಣ ಹಾಗೆಯೇ ಇರುತ್ತದೆ. ಅಲ್ಲಿಯೇ ಒದ್ದಾಡುತ್ತಾ ಮಲಗಿರುತ್ತದೆ. ಯಾವಾಗ ಸೀತೆ ನಾಪತ್ತೆ ಆಗಿರುವುದು ತಿಳಿದು ರಾಮ ಲಕ್ಷ್ಮಣ ಹುಡುಕುತ್ತಾ ಆ ಕಡೆ ಬರುತ್ತಾರೋ ಆಗ ಅವರಿಗೆ ಅದು ಕಥೆಯನ್ನು ಹೇಳಿ ರಾವಣ ಹೋದ ದಾರಿ ತೋರಿಸಿ ಪ್ರಾಣ ಬಿಡುತ್ತದೆ. ಇದಿಷ್ಟು ಜಟಾಯುವಿನ ಕತೆ. ಕೇಳಿಸಿಕೊಂಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ Arunodaya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲಾ ವಿಡಿಯೋಗಳನ್ನು ವಾಚ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ. ಅಲ್ಲಿಯ ತನಕ ಬೈ ಬಾಯ್.